ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಮಶ್ರೂಮ್ ಫ್ರೈಡ್ ರೈಸ್ ಮಾಡೋದು ತೋರಿಸ್ತಾ ಇದ್ದೀನಿ ನಿಮಗೆ. ಚೆನ್ನಾಗಿರುತ್ತೆ, ನೀವೊಂದ್ಸಲ ಟ್ರೈ ಮಾಡಿ ನೋಡಿ. ಒಂದು ಬೌಲ್ ಮಶ್ರೂಮ್ ಬೇಕು ಇದಕ್ಕೆ. ಒಂದೆರಡು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀವಿ, ಮತ್ತು ಒಂದು ಕ್ಯಾಪ್ಸಿಕಮ್ಮು, ಎರಡು ಈರುಳ್ಳಿ ಇದೆ, ಸ್ವಲ್ಪ ಕ್ಯಾಬೇಜ್ ಇದೆ, ಒಂದು ಸ್ಪೂನ್ ಧನಿಯಾ powder, half spoon chilli powder, ಕಾಲು ಸ್ಪೂನು ಫ್ರೈಡ್ ರೈಸ್ ಪೌಡ್ರು ಫ್ರೆಂಡ್ಸ್, ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ, 2 ಸ್ಪೂನ್ ಆಯಿಲ್ ಹಾಕ್ಕೊಂಡಿದ್ದೀನಿ, ಅದು ಕಾಯ್ತಾ ಇದೆ. ಈರುಳ್ಳಿ ಹಾಕ್ತಾ ಇದ್ದೀನಿ. ನೋಡಿ, ಇದು ಫ್ರೈ ಆಗ್ತಿದೆ. ಈರುಳ್ಳಿ ಸ್ವಲ್ಪ ಫ್ರೈ ಆಗಲಿ ಚೆನ್ನಾಗಿ. ಕ್ಯಾಪ್ಸಿಕಮ್ ಹಾಕೊಳ್ಳೋಣ. ಇದು ಫ್ರೈ ಆಗಲಿ ಸ್ವಲ್ಪ. ಮತ್ತೆ ಸ್ವಲ್ಪ ಕ್ಯಾಬೇಜ್ ಇದೆಯಲ್ಲ, ಅದು ಹಾಕೊಳ್ಳೋಣ. ಇದ್ರ ಜೊತೆನೆ ಚೆನ್ನಾಗಿ ಫ್ರೈ ಆಗಲಿ ಸ್ವಲ್ಪ. ಈರುಳ್ಳಿ ಎಲ್ಲ ಹಸಿ ಸ್ಮೆಲ್ ಇರುತ್ತೆ, ಅದೆಲ್ಲ ಹೋಗ್ಲಿ. ಆಮೇಲೆ ಮಶ್ರೂಮ್ ಹಾಕೊಳ್ಳೋಣ. ನೋಡಿ, ಹಿಂಗೆ ಫ್ರೈ ಆಗಿದೆ. ಇವಾಗ ಮಶ್ರೂಮ್ ಹಾಕೊಳ್ಳೋಣ. ಮಶ್ರೂಮ್ ಹಾಕ್ಬಿಟ್ಟು ಅದು ಸ್ವಲ್ಪ ಚೆನ್ನಾಗಿ ಹುರ್ಕೊಳ್ಳೋಣ. ಮಶ್ರೂಮು ಚೆನ್ನಾಗಿರುತ್ತೆ ಮಶ್ರೂಮ್ ಫ್ರೈಡ್ ರೈಸು. ನೀವೊಂದ್ಸಲ ಟ್ರೈ ಮಾಡಿ, ಸೂಪರಾಗಿರುತ್ತೆ. ಎಗ್ ಫ್ರೈಡ್ ರೈಸ್ಗಿಂತ ಮಶ್ರೂಮ್ ಫ್ರೈಡ್ ರೈಸ್ ಸೂಪರಾಗಿರುತ್ತೆ ಫ್ರೆಂಡ್ಸ್. ನೋಡಿ, ಇದಾಗಿದೆ, ಚೆನ್ನಾಗಿ ಬೆಂದಿದೆ ಮಶ್ರೂಮು. ಇವಾಗ ಮಸಾಲ ಹಾಕೊಳ್ಳೋಣ. ಚಿಲ್ಲಿ ಪೌಡ್ರ್ ಇದೆಯಲ್ಲ, ಅದು ಹಾಕೊಳ್ಳೋಣ. ಧನಿಯಾ ಪೌಡ್ರು, ಫ್ರೈಡ್ ರೈಸ್ ಮಸಾಲ, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ.
ಇಷ್ಟೇ. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೀನಿ. ಸ್ವಲ್ಪ ನೀರು ಹಾಕೋಣ. ನೋಡಿ, ಒಂದು ಕಾಲು ಗ್ಲಾಸ್ ಅಷ್ಟು ಹಾಕ್ತಾ ಇದ್ದೀನಿ, ಜಾಸ್ತಿ ಬೇಡ. ನೋಡಿ, ಇದಾಗಿದೆ. ಈಗ ರೈಸ್ ಹಾಕೊಳ್ಳೋಣ. ರೈಸ್ ಒಂದು ಬೌಲ್ ಇದೆ. ಎಲ್ಲ ಮಿಕ್ಸ್ ಮಾಡೋಣ ರೈಸ್. ನೋಡಿ, ಮಿಕ್ಸ್ ಮಾಡ್ತಾ ಇದ್ದೀನಿ. ಅನ್ನ ಸ್ವಲ್ಪ ಉಡುಡಿಯಾಗಿರ್ಬೇಕು, ಅವಾಗ ಚೆನ್ನಾಗಿರುತ್ತೆ. ಅನ್ನ ಸ್ವಲ್ಪ ಮೆತ್ತ ಇದ್ರೆ ಅಷ್ಟು ಚೆನ್ನಾಗಿರಲ್ಲ ಫ್ರೈಡ್ ರೈಸ್ಗೆ. ಅದು ಉದ್ದುದ್ರಾಗಿರ್ಬೇಕು ರೈಸು, ಅವಾಗ ತುಂಬ ಚೆನ್ನಾಗಿ ಬರುತ್ತೆ ಫ್ರೈಡ್ ರೈಸು. ನೋಡಿ, ಚೆನ್ನಾಗಿದೆ. ಎಲ್ಲ ಮಿಕ್ಸ್ ಮಾಡಿ ಇಕ್ಕಿದ್ದೀನಿ. ಮಶ್ರೂಮ್ ಫ್ರೈಡ್ ರೈಸು ಸೂಪರಾಗಿರುತ್ತೆ. ಒಂದ್ಸಲ ಟೇಸ್ಟ್ ಮಾಡಿ ಮಾಡಿ. Thank you for watching, friends.